Hello guys, welcome back to
SannuMunnu YouTube channel.
Guys. ಇವಾಗ ಟೈಮ್ ಎಷ್ಟು ಅಂತ ಅಂದರೆ 3:15. ಸೊ ಇವಾಗ ನಾವು ಎಲ್ಲಿದ್ದೀವಿ ಅಂತ ಅಂದರೆ ಬ್ಯಾಂಗ್ಳೂರ್ ಏರ್ಪೋರ್ಟ್, ದೇವನಹಳ್ಳಿ ಏರ್ಪೋರ್ಟಲ್ಲಿ ನಾನು ಮತ್ತು ಸನ್ನು ಇಬ್ಬರು ಕೂಡ ಬಂದಿದ್ದೀವಿ. ಸೊ ಇಬ್ಬರು ಔಟ್ಸೈಡ್ ಒಂದು ವರ್ಕಿಗೆ ಹೋಗ್ತಾ ಇದ್ದೀವಿ.
ಹಾ
ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಕೊನೆವರೆಗೂ ಈ ವ್ಲಾಗ್ನ ವಾಚ್ ಮಾಡಿ, ನಿಮಗೆ ತೋರಿಸ್ತೀವಿ ಡೈರೆಕ್ಟಾಗಿ. ಬನ್ನಿ, ನಮ್ಮ ಏರ್ಪೋರ್ಟಲ್ಲಿ ಹೇಗಿರುತ್ತೆ ನೋಡೋಣ ನಮ್ಮ ಜರ್ನಿ ಅಲ್ಲ ಸನ್ನು?
ಹಾ ಹೌದು, ಚಳಿ ಆಗ್ತಿದೆ ಇವಾಗ ಬೆಳಿಗ್ಗೆ ಅಲ್ವಾ?
ನಿಮಗೂ ಇವಾಗ ಕ್ಯೂರಿಯಾಸಿಟಿ ಇರುತ್ತೆ, ನಾವು ಎಲ್ಲಿಗೆ ಹೋಗ್ತಿದ್ದೀವಿ, ಔಟ್ ಆಫ್ ಕಂಟ್ರಿಗೆ ಹೋಗ್ತಿದ್ದೀವಾ ಇಲ್ಲ ಇಂಡಿಯಾದಲ್ಲೇ ಬೇರೆ ಜಾಗಕ್ಕೆ ಹೋಗ್ತಿದ್ದೀವಾ ಅನ್ನೋದು ನಿಮಗೆ ಒಂದು ಕನ್ಫ್ಯೂಷನ್ ಇರುತ್ತೆ. ಸೊ ಅದನ್ನು ಕ್ಲಿಯರ್ ಮಾಡಿಸ್ತೀವಿ, ಓಕೆನಾ? ಬನ್ನಿ ಗಾಯ್ಸ್, ಇವಾಗ ನಾವು ಹೋಗಿ ಏನು ಮಾಡ್ಬೇಕಮ್ಮ?
ಬ್ಯಾಗ್ ಇವಾಗ ಅಲ್ಲ, ಫ್ಲೈಟ್ ಇರೋದು ಸ್ವಲ್ಪ ಹೊತ್ತಿದೆ.
ಹಾಂ ಗೈಸ್, ನಮಗಿರೋದು 5:30ಗೆ. ಸೊ ಇಲ್ಲಿ 2 ಅವರ್ ಮುಂಚೆ ಬೇಗ ಬರಬೇಕು. ಆಮೇಲೆ ಮಿಸ್ ಆಗೋದ್ರೆ ತುಂಬ ಕಷ್ಟ ಆಗುತ್ತೆ, ತುಂಬ ಲಾಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಗಾಯ್ಸ್, ಏರ್ಪೋರ್ಟ್ ಅಂತೂ ತುಂಬಾ ಸಖತ್ತಾಗಿದೆ ಗಾಯ್ಸ್, ಸಖತ್ತಾಗಿದೆ.
ಮತ್ತೆ ಕೆಲವು ಪ್ರೊಸೀಜರ್ಸ್ ಇರುತ್ತಲ್ಲ.
ತೋರಿಸ್ತೀನಿ ನೋಡಿ ಬ್ಯಾಂಗ್ಳೂರ್ ಏರ್ಪೋರ್ಟ್ ಯಾವ ಥರ ಇದೆ ಅಂತ. ಬನ್ನಿ ಹೋಗೋಣ ನಮ್ಮ ಜೊತೆ, ಹಂಗೆ ನೀವು ಕೂಡ ಜರ್ನಿ ಮಾಡಿ, ನಮ್ಮ ಜೊತೆ ನೀವು ಕೂಡ ಇರಿ, ಖುಷಿ ಆಗುತ್ತೆ ನಮಗೆ ಮಾತಾಡ್ಕೊಂಡು ಹೋಗೋದಕ್ಕೆ.
ಹ್ಮ್
ಗಾಯ್ಸ್ ಸಣ್ಣ ನೋಡಿ ಗಾಯ್ಸ್, ಏರ್ಪೋರ್ಟ್ ಒಳಗಡೆ ಹೋಗೋದಕ್ಕೆ ಹೋಗ್ತಿದ್ದಾರೆ. ಸೊ ನಾವು ಎರಡು ಚಿಕ್ಕ ಚಿಕ್ಕ ಬ್ಯಾಗ್ ತೊಗೊಂಡಿದ್ದೀವಿ ನೋಡಿ, ಇಲ್ಲೇ ಇದೆ ನಮ್ಮ ಬ್ಯಾಗು. ಸಣ್ಣ ತಳ್ಕೊಂಡು ಹೋಗ್ತಿದ್ದಾರೆ.
ನೀವು ಹಿಡ್ಕೋತಿಲ್ಲ ಅಲ್ಲ, ಅದಕ್ಕೆ ನಾನೇ ತಳ್ಕೊಂಡು ಹೋಗ್ತೇನೆ.
ತಳ್ಕೊಂಡು ಹೋಗೋದಲ್ವ ಸಣ್ಣ, ಕಷ್ಟ ಆಗ್ತಿದ್ಯಾ? ಕಷ್ಟ ಆದ್ರೆ ಕೊಡಿ.
ಇಲ್ಲ ಇಲ್ಲ, ಏನ.
ಗೈಸ್ ನೋಡಿ ಗೈಸ್, ಎಷ್ಟು ಜನ ಇದ್ದಾರೆ ಏರ್ಪೋರ್ಟಲ್ಲಿ ಅಂತ, ತುಂಬ ಜನ ಇದ್ದಾರೆ, ನೋಡ್ತಿರ್ಬೋದು ನೀವು. ಏರ್ಪೋರ್ಟ್ ಎಂಟ್ರೆನ್ಸ್ ಇದು. ನಾವಿವಾಗ ಇರೋದು ಟರ್ಮಿನಲ್ 2 ಅಲ್ವಾ ಸಣ್ಣ?
ಹಾ, ಟರ್ಮಿನಲ್ 2 ಅಲ್ಲಿ ಇವಾಗ ಇದ್ದೀವಿ.
ಹಾಂ, ಟರ್ಮಿನಲ್ 2 ಅಲ್ಲಿ ಇದ್ದೀವಿ. ಬನ್ನಿ ಹೋಗೋಣ. ಗೈಸ್, ಇಲ್ಲಿ ಫ್ಲೈಟ್ಗಳಲ್ಲೂ ಬೇರೆ ಬೇರೆ ಥರದ ಕಂಪನಿಗಳಿರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ನಾವು ಹೋಗ್ತಿರೋ ಕಂಪನಿ ಬಂದು ಏರ್ ಇಂಡಿಯಾ ಫ್ಲೈಟ್ ನಾವು ಬುಕ್ ಮಾಡಿರೋದು ಗೈಸ್. ಸೊ ಅದಕ್ಕೋಸ್ಕರ ಏರ್ ಇಂಡಿಯಾ ಕ್ಯೂ ಅಂದರೆ ಒಳಗಡೆ ಹೋಗೋಕ್ಕೆ ಎಂಟ್ರಿ ಇಲ್ಲಿದೆ. ಸೊ ಅದಕ್ಕೋಸ್ಕರ ಇವಾಗ ನಾವು ಬುಕ್ ಮಾಡಿರೋದು ಇಲ್ಲಿದೆ ನೋಡಿ, ಇಲ್ಲಿ ಬುಕ್ ಮಾಡಿದ್ದೀವಿ.
ಎಲ್ಲಿಗೆ ಅಂತ ಬೇಡ, ಅದಕ್ಕೆ ಇಲ್ಲಿಂದ ತೋರಿಸಿದ್ದು.
ಎಲ್ಲಿಗೆ ಅಂತ ತೋರಿಸ್ಬೇಡಿ, ಅವ್ರು ಲಾಸ್ಟಿಗೆ ನಾನು ನೋಡಲಿ ಗೈಸ್. ನೀವು ವೆಯ್ಟ್ ಮಾಡ್ತೀರಿ ಗೈಸ್, ಕಾಣಿಸ್ಬಿಡುತ್ತಾ?
ಆದ್ರೂ ಕಾಣಿಸುತ್ತೆ ಸ್ವಲ್ಪ. ಹಾ
ಇಲ್ಲ, ನಾನು ಬ್ಲರ್ ಮಾಡಿಬಿಟ್ಟೆ ಅದನ್ನು. ಸಣ್ಣ ವೆಯ್ಟ್ ಮಾಡ್ತಿದ್ದಾರೆ ಗೈಸ್. ಇಲ್ಲಿಂದ ನಾವು ಒಳಗಡೆಗೆ ಎಂಟ್ರಿ ಕೊಡಬೇಕು ಇವಾಗ. ಬನ್ನಿ ಒಳಗಡೆ ಇನ್ನೂ ಯಾವ ಥರ ಇದೆ ಅಂತ ನೋಡೋಣ. ಇವಾಗ ಸ್ಟಾರ್ಟಿಂಗು ಮಾಮೂಲಿ ಮೆಟ್ರೋ ಸ್ಟೇಷನಲ್ಲಿ ಕ್ಯೂ ನಿಂತಿರ್ತೀವಲ್ವ, ಹಂಗೆ ನಿಂತಿದ್ದೀವಿ. ಇಲ್ಲಿ ಸ್ಕ್ಯಾನ್ ಮಾಡಿ ಒಳಗಡೆ ಕಳಿಸ್ತಾರೆ ಗೈಸ್. ಇವಾಗ ನಮ್ಮ ಆಧಾರ ಕಾರ್ಡು ಮತ್ತು ಏನಾದರೂ ಒಂದು ID ಪ್ರೂಫ್ನ ಇಸ್ಕೊಂಡು, ಸೊ ನಮ್ಮನ್ನ ಟಿಕೆಟ್ ಚೆಕ್ ಮಾಡಿ ಎಲ್ಲಿದೆ ಪ್ಲಾಟ್ಫಾರ್ಮ್ ಅಂತ ಹೇಳಿ ಒಳಗಡೆ ಬಿಟ್ಟರು ಅಲ್ವಾ ಸನ್ನು?
ಹಾ ಹೌದು.
ಹಾಂ, ಚೆಕಿಂಗ್ ಮಾಡ್ತಾರಲ್ವ ಸ್ಟಾರ್ಟಿಂಗು, ಎಲ್ಲಿಂದ ಬಂದಿರೋದು, ID proof ಎಲ್ಲ ಚೆಕ್ ಮಾಡಬೇಕಲ್ವಾ. ಸೊ ಅದಕ್ಕೋಸ್ಕರ ಅದನ್ನು ಚೆಕ್ ಮಾಡಿದ್ರು.
ಹ್ಮ್
ಇವಾಗ ಒಳಗಡೆ ಬಿಟ್ಟರು. ಹೆಂಗಿದೆ ಗೊತ್ತಾ ಗೈಸ್, ಒಳಗಡೆ ತೋರಿಸ್ತೀನಿ. ನಾವ್ಯಾವುದೋ ಮಾಲಿಗೆ ಬಂದಿರೋ ಥರ ಇದೆ ಫೀಲ್ ಅಲ್ಲ ಸನ್ನು?
ಹ್ಮ್ ಹ್ಞೂ ಬನ್ನಿ.
ಗೈಸ್ ನೋಡಿ ಗೈಸ್, ಒಳಗಡೆ ಯಾವ ಥರ ಇದೆ ಏರ್ಪೋರ್ಟ್ ಅಂತ. ಡಿಸೈನಿಂಗ್ ಎಲ್ಲ ಸಖತ್ತಾಗಿದೆ ಸಣ್ಣ, ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ ಅಲ್ಲ ಒಂಥರ.
ಹ್ಞೂ ಚೆನ್ನಾಗಿದೆ.
ಮತ್ತೆ ಏನು ಅನ್ನಿಸ್ತಿದೆ ಸಣ್ಣು, ಖುಷಿ ಆಗ್ತಿದ್ಯಾ?
ಇಲ್ಲ ಐತೆ, ಖುಷಿ ಆಗ್ತದೆ.
ಗೈಸ್ ಸಣ್ಣುಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿದೆ ಅಲ್ವಾ ಸಣ್ಣು? ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿದೆ.
ಹ್ಮ್
ಏನಕ್ಕಂದ್ರೆ ಇವ್ರು ಎಜುಕೇಶನ್ ಮಾಡಿರೋದೇ ಏರೋಸ್ಟ್ರಸ್, ಏವಿಯೇಷನ್ ಮೇಲೆ.
ಏವಿಯೇಷನ್ ಅಂತ.
ಸೊ ಅದಕ್ಕೋಸ್ಕರ ಸಣ್ಣಗೆ ಪೂರ್ತಿ ಗೊತ್ತು ಈ ಫ್ಲೈಟಲ್ಲಿ ಏನೇನು ಇರುತ್ತೆ, ಏನೇನು ಮಾಡಬೇಕು, ಏರ್ಪೋರ್ಟಲ್ಲಿ ಏನು ಕೆಲಸ ಇರುತ್ತೆ. ಸೊ ಇದ್ರ ಬಗ್ಗೆ ಎಲ್ಲ ಗೊತ್ತು. ಇವ್ರಿಗೆ ವರ್ಕ್ ಸಿಕ್ಕಿತ್ತು, ಸೊ ಇವರೇನೆ ಅದನ್ನು ಸ್ಕಿಪ್ ಮಾಡಿಬಿಟ್ರು.
ಹೌದು,
ಏನಕ್ಕಂದರೆ ಇಲ್ಲೇ ಲೈಫ್ ಪೂರ್ತಿ ಇಲ್ಲೇ ಇರಬೇಕು ಗೈಸ್, ಎಲ್ಲೂ ಹೋಗೋಕ್ಕಾಗಲ್ಲ. ಇಲ್ಲೇನಾದರೂ ಕೆಲ್ಸಕ್ಕೆ ಸೇರಿಕೊಂಡ್ರೆ ಇವಾಗ ಏರೋಸ್ಟ್ರಸ್ ಆಗಿರ್ಬೋದು, ಇಲ್ಲಾಂದರೆ ಇಲ್ಲಿ ಏವಿಯೇಷನಲ್ಲೇ ಯಾವುದೇ ಒಂದು ಕೆಲಸ ಸಿಕ್ಕಿದ್ರು ಅಲ್ವಾ ಸಣ್ಣ, ಏರ್ಪೋರ್ಟಲ್ಲಿ ಕೆಲಸ ಸಿಕ್ಕಿದ್ರು ಆ ಕೆಲಸದಲ್ಲೇ ಇರಬೇಕು.
ಅದರಲ್ಲೇ.
ಜಾಸ್ತಿ ಫ್ಯಾಮಿಲಿ ಜೊತೆ ಆಗಿರ್ಬೋದು, ಬೇರೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗಲ್ಲ, ಕೆಲಸದಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು. ಆ ಥರ ಲೈಫು ನನಗೇನಕ್ಕೆ ಅಂತ ಆಮೇಲೆ ಇವ್ರಿಗೆ ಅನಿಸಿದೆ. ಅಂದರೆ ವರ್ಕ್ ಇದು ಎಜುಕೇಷನ್ ಮಾಡಿದ್ಮೇಲೆ ಅನಿಸಿದೆ ಅಲ್ವಾ ಸಣ್ಣು?
ಆದರೂ ಅದೇ,
ಅದರಲ್ಲೇ ಆದರೂ ಬಟ್ ಇವರು ಮೂರು ಥರ ಎಜುಕೇಷನ್ನ ಮಾಡಿರೋದು ಅಲ್ವಾ ಸಣ್ಣು?
ಅದಕ್ಕೆ ಇವಾಗ ಹಾಸ್ಪಿಟಾಲಿಟಿ ಬ್ಯಾಕ್ಗ್ರೌಂಡಲ್ಲಿ ಇದ್ದೀನಿ.
ಹಾಂ, ಇವಾಗ ಹಾಸ್ಪಿಟಲ್ IT ಅಯ್ಯೋ
ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್.
ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟಿಗೆ ಇವರು ಸೇರ್ಕೊಂಡ್ರು. ಏನಕ್ಕಂದರೆ ಆ ಟೈಮಲ್ಲಿ ನಾವು ಫ್ರೀ ಸಿಗುತ್ತಲ್ಲ ಅವರಿಗೆ, ಆ ಟೈಮಲ್ಲಿ ರೀಲ್ಸ್ ಮಾಡ್ಬೋದು, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಬೋದು. ಅಂದರೆ ನೈಟ್ ಡ್ಯೂಟಿ ಅಲ್ವಾ ಗಾಯ್ಸ್, ಅದು ಆರಾಮು. ಇದು ತುಂಬಾ ಕಷ್ಟ ಕೆಲಸ, ಅದಕ್ಕೋಸ್ಕರ ಇದನ್ನು ಸ್ಕಿಪ್ ಮಾಡಿದ್ರು ಸಣ್ಣು. ಈ ವಿಷಯನ ನಾವು ಯಾವತ್ತೂ ಹೇಳ್ಕೊಂಡಿರ್ಲಿಲ್ಲ ಸಣ್ಣದು.
ಹೌದು
ಅಂದರೆ ಏರ್ಪೋರ್ಟಲ್ಲಿ ಕೆಲಸ ಸಿಕ್ಕಿತ್ತು, ಏವಿಯೇಷನಲ್ಲಿ ಕೆಲಸ ಸಿಕ್ಕಿತ್ತು ಸಣ್ಣಗೆ ಅಂತ.
ಹೌದು.
ಸೊ ಇದರಲ್ಲಿ ರಿವೀಲ್ ಮಾಡಿದ್ದೀವಿ. ಬನ್ನಿ ಇವಾಗ ಏನು ಪ್ರೊಸೀಜರ್ ನೆಕ್ಸ್ಟು ನೋಡೋಣ ಅಲ್ಲ ಸಣ್ಣು?
ಹ್ಞೂ
ಬನ್ನಿ ಗಾಯ್ಸ್.
ನೋಡಿ,
ಗ್ಲಾಬ್ ಗಾಯ್ಸ್, ಫ್ಲೈಟ್ದು ಟೈಮಿಂಗ್ಸ್ ಇಲ್ಲಿದೆ ನೋಡಿ, ಎಲ್ಲ ಫ್ಲೈಟ್ದು ಟೈಮಿಂಗ್ಸ್ ಇಲ್ಲಿರುತ್ತೆ ನೋಡಿ. ವಿಮಾನದ ಮಾಹಿತಿ ಅಂದರೆ ಫ್ಲೈಟ್ ಇನ್ಫಾರ್ಮೇಷನ್ಸ್ ಇಲ್ಲಿರುತ್ತೆ ನೋಡಿ. ಇಲ್ಲಿ ಟರ್ಮಿನಲ್ 2ದು ಒಳಗಡೆ ಎಂಟ್ರಿ ಹಾಕಿದ್ದಾರೆ. ಇಲ್ಲಿ A B C D ಎಲ್ಲ ಥರದ ಪ್ಲ್ಯಾಟ್ಫಾರ್ಮ್ಸ್ ಇದೆ. ಸೊ ನಮ್ಮದು ಯಾವ ಸೈಡ್ ಬರುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ಇಲ್ಲಿ ಹೋಗಿ ಒಬ್ಬರ ಹತ್ರ ಕೇಳೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಹೋಗಿ ಕೇಳಬೇಕಷ್ಟೆ.
ಕೂತ್ಕೊಳ್ಳೋಣ ಎಲ್ಲಾದರೂ.
ಹಾಂ, ನಮ್ದು ಇನ್ನೂ 5:30ಗೆ ಅಲ್ವಾ ಸರ್ ಇರೋದು?
ಹೌದೆಲ್ಲ
ನಾವು ತುಂಬ ಬೇಗ ಬಂದಿದ್ದೀವಿ ಗೈಸ್, ಏನಕ್ಕಂದರೆ ಭಯ ಆಗ್ಬಿಡುತ್ತೆ ಆಮೇಲೆ ಮಿಸ್ ಆಗೋದ್ರೆ ಅಲ್ವಾ ಸನ್ನು?
ಇಲ್ಲೇ ಸೈಡಲ್ಲಿ ಕೂತ್ಕೊಳ್ಳೋಣ ಬನ್ನಿ. ಹೌದು.
ಸುಮ್ಮನೆ ಆಮೇಲೆ ಬೇಜಾರಾಗುತ್ತೆ, ಅಯ್ಯೋ ಮಿಸ್ ಆಗೋಯ್ತು ಅಂತ. ಸೊ ಅದಕ್ಕೋಸ್ಕರ ಒಂದು 2 hours 1 hour ಬೇಗನೆ ಬರೋಣ ಅಂತ ಬೇಗ ಬಂದ್ಬಿಟ್ಟಿದ್ದೀವಿ ಗೈಸ್. ನಾವು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ, ಇನ್ನೂ ಟೈಮ್ ಇದೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀವಿ. ಇವಾಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗೈಸ್, ಏರ್ಪೋರ್ಟಲ್ಲಿ ಇವಾಗ 3 o'clock ಆದರೂ ಇಲ್ಲಿರೋರು ಯಾರೂ ನಿದ್ದೆನೇ ಮಾಡಲ್ವಾ ಸನ್ನು? ಎಷ್ಟೊಂದು ಜನ ಬಂದಿದ್ದಾರೆ, ಎಷ್ಟೊಂದು ಜನ ವರ್ಕರ್ಸ್ ಇದ್ದಾರೆ ಗೈಸ್.
ಏ ಅವರಿಗೆಲ್ಲ ಈಗ ನಮ್ಮ ಥರನೇ ಹೋಗ್ಬೇಕಲ್ಲ ವರ್ಕರ್ಸಾ? ನೈಟ್ ಶಿಫ್ಟ್ ಇರುತ್ತೆ,
ವರ್ಕರ್ಸು ಇದ್ದಾರೆ, ಹಂಗೇನೆ ಪ್ಯಾಸೆಂಜರ್ಸು ಇದ್ದಾರೆ.
ನೈಟ್ ಶಿಫ್ಟ್ ಇರುತ್ತಲ್ಲ ಅವರಿಗೆಲ್ಲ.
ತುಂಬ ಜನ ಇದ್ದಾರೆ ಗೈಸ್ ಪ್ಯಾಸೆಂಜರ್ಸು. ನಾವು ಅಂದ್ಕೊಂಡ್ವಿ ನಾವೇ ಬೇಗ ಹೋಗಿದ್ದೀವನೋ ಅಂತ, ಬಟ್ ಇಲ್ಲಿ ನೈಟ್ ಹೊತ್ತು ಇಷ್ಟೊಂದು ಜನ ಇರ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಬೇಕಾದರೆ ನೀವು ರೈಲ್ವೆ ಸ್ಟೇಷನ್ನು ಈ ಬಸ್ ಸ್ಟ್ಯಾಂಡಲ್ಲೆಲ್ಲ ಹೋದರೆ ಎಲ್ಲೋ ಒಬ್ಬೊಬ್ರು ಕಾಣಿಸ್ಬೋದು. ಬಟ್ ಫ್ಲೈಟ್ ಇದು ಏರ್ಪೋರ್ಟಿಗೆ ಬಂದರೆ ಎಷ್ಟು ಜನ ಇದ್ದಾರೆ ಅಲ್ವಾ ಅಮ್ಮ?
ಅದೇ ಇರ್ತಾರೆ ಎಲ್ಲಾದ್ರೂ ನಂತರ ಅರ್ಜೆಂಟ್ ಅರ್ಜೆಂಟ್ ಹೋಗ್ಲಿಕ್ಕಿದ್ರೆ.
ತುಂಬ ಜನ ಇದ್ದಾರೆ ಗಾಯ್ಸ್. ತುಂಬ ಜನ ಅರ್ಜೆಂಟ್ ಅರ್ಜೆಂಟ್ ಹೋಗಿದ್ರೆ ಎಲ್ಲರೂ ಬಂದಿದ್ದಾರೆ. ಎಲ್ಲ ಎಷ್ಟೋ ಜನ ಇದ್ದಾರೆ, ತೋರಿಸ್ತೀನಿ ನೋಡಿ ಗಾಯ್ಸ್. ನೋಡಿ ಗಾಯ್ಸ್, ಎಷ್ಟೋ ಜನ ಇದ್ದಾರೆ ಇಲ್ಲಿ, ತುಂಬ ಜನ ನಿಂತಿದ್ದಾರೆ. ನನಗೆ ನೋಡಿ ಶಾಕ್ ಆಯ್ತು, ಏನಪ್ಪ ಎಷ್ಟು ಜನ ಇದ್ದಾರೆ ಅಂತ. ಗಾಯ್ಸ್ ಫೈನಲಿ ಟಿಕೆಟ್ ಇಸ್ಕೊಂಡಿದ್ದೀವಿ ನೋಡಿ, ಕೊಟ್ಟಿದ್ದಾರೆ ಇಬ್ಬರಿಗೂ. ಸೊ ಎಲ್ಲಿಗೆ ಅಂತ ಇದರಲ್ಲೂ ಕೂಡ ನಿಮ್ಗೆ ಹೇಳಲ್ಲ.
ಆದ್ರೆ ಅವ್ರಿಗೆ ಗೊತ್ತಾಯಿತು, ಆಲ್ರೆಡಿ ಗೊತ್ತಾಯ್ತು.
ಹಾಂ, ಹೆಂಗೆ
ಇಲ್ಲಿದೆ ಅಲ್ಲ ಬರ್ದು.
ಕ್ಲಿಯರಾಗಿ ಅಬ್ಸರ್ವ್ ಮಾಡಿರಲ್ಲ ಅಮ್ಮ. ಗಾಯ್ಸ್ ನೋಡಿ ಗಾಯ್ಸ್, ನಮ್ಮ ಬ್ಯಾಗ್ ಸ್ಕ್ರೀನಿಂಗ್ ಆಗ್ತಿದೆ.
ಬ್ಯಾಗೇಜ್ ಸ್ಕ್ರೀನಿಂಗ್ ಆಗ್ತಿದೆ.
ಅಂದರೆ ಬ್ಯಾಗ್ ತೊಗೊಂಡು ಹೋಗ್ತಿದ್ದಾರೆ ನಮ್ಮದು ಫ್ಲೈಟಲ್ಲಿ, ಅವರೇ ಇಡ್ತಾರೆ. ಗಾಯ್ಸ್ ನಮ್ಮ ಹಿಂದೆ ಕೌಂಟರ್ ಕಾಣಿಸ್ತಿದೆ ಅಲ್ವಾ, ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ತಂದಿರೋ ಲಗೇಜ್ ಕೌಂಟರು. ನಮ್ಮ ಲಗೇಜ್ನ ಇಲ್ಲೇ ಸ್ಕ್ಯಾನ್ ಮಾಡಿ ತೊಗೊಂಡ್ಬಿಡ್ತಾರೆ. ಸೊ ಈ ಬ್ಯಾಗ್ನ ಜಸ್ಟ್ ಚಾರ್ಜಿಂಗು ಅದು ಇದು ಇಟ್ಕೊಂಡಿದ್ದೀವಿ ಗಾಯ್ಸ್. ಸೊ ಅದಕ್ಕೋಸ್ಕರ ಇದನ್ನು ಬಿಟ್ಟರು, ಅಂದರೆ ಇದನ್ನು ನಾವೇ ಕ್ಯಾರಿ ಮಾಡ್ಕೊಂಡು ತೊಗೊಂಡೋಗ್ಬೋದು. ಅದನ್ನು ಅವರೇ ಕ್ಯಾರಿ ಮಾಡ್ತಾರೆ, ಅವರೇ ಸ್ಕ್ಯಾನ್ ಮಾಡ್ತಾರೆ. ನಾವು ತಂದಿರೋ ಲಗೇಜ್ನೆಲ್ಲ ಅವರೇ. ನೋಡಿ ಯಾವ ಥರ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ ಹೋಗ್ತಾ ಇದೆ ನೋಡಿ, ಇಲ್ಲಿಂದ ಲಗೇಜ್ ಹೋಗೋ ಜಾಗ ಇದೆ ನೋಡಿ. ಎಲ್ಲ ಕೌಂಟರ್ಸ್ ಅವರು ಲಗೇಜ್ನ ಆ ಕಡೆಗೆ ಕಳಿಸ್ತಾರೆ. ಸೊ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ಸ್ಕ್ಯಾನ್ ಆಗುತ್ತೆ ಲಗೇಜು. ಗೈಸ್ ಇವಾಗ ನಾವು ಸ್ಕ್ಯಾನಿಂಗ್ಗೆ ಅಂತ ಕೊಟ್ಟಿರೋ ಲಗೇಜು ಇವಾಗ ನಾವು ತೊಗೊಂಡೋಗೋ ಪ್ಲೇಸಲ್ಲಿ ಮಿಸ್ ಆಗಲ್ವಾ ಸಣ್ಣ?
ಹೌದು,
ಇವಾಗ ನಾವು ಲಗೇಜ್ ಕೊಟ್ಟಿದ್ದೀವಿ, ಇವಾಗ ಅದು ನಮಗೆ ರಿಟರ್ನ್ ಹೆಂಗೆ ಸಿಗುತ್ತೆ?
ಹಾ ಅದು ಸಿಗುತ್ತೆ, ಟ್ಯಾಗ್ ಎಲ್ಲ ಇರುತ್ತಲ್ಲ ಅದರಲ್ಲಿ.
ಗಾಯ್ಸ್ ಅದೇ ಅದರದ್ದೇ ಆದ ಒಂದು ಪ್ರೊಸೀಜರ್ ಇದೆ ಅಲ್ವಾ ಸಣ್ಣ?
ಹಾ, ಅದ್ರಿಂದ ಸಿಗುತ್ತೆ.
ಆ ಪ್ರೊಸೀಜರ್ ಮೂಲಕ ನಮಗೇನೆ ಅದು ಕೊಡ್ತಾರೆ, ಅಂದರೆ ಆ ಲಗೇಜ್ನ ರಿಟರ್ನ್ ಕೊಡ್ತಾರೆ. ಹೇಗಿರುತ್ತೆ ಹಂಗೆ ಸ್ಕ್ಯಾನ್ ಮಾಡಿ ನಾವು ಹೋಗಿ ತಲುಪ್ತೀವಲ್ಲ ಅಲ್ಲಿ ಕೊಡ್ತಾರೆ ಅಲ್ವಾ ಸಣ್ಣ?
ಹೌದು,
ಗೈಸ್ ಗ್ರೀನರಿಲಿ ಯಾವ ಥರ ಡೆಕೋರೇಟ್ ಮಾಡಿದ್ದಾರೆ ನೋಡಿ ಗೈಸ್. ಈಗ ಅಷ್ಟೇ ಇವಾಗ ಬ್ಯಾಗ್ನ ಸ್ಕ್ಯಾನ್ ಮಾಡಿ ನಾವು ಒಳಗಡೆ ಬಂದ್ವಿ, ಬ್ಯಾಗ್ನ ಸ್ಕ್ಯಾನಿಂಗ್ ಕೊಟ್ಟು. ಸೊ ಸಖತ್ತಾಗಿದೆ ಅಲ್ಲ ಸಣ್ಣ, ಅದೊಂದು ನೇಚರ್ ಥರ ಪಾರ್ಟ್ಸಲ್ಲಿ ಡೆಕೋರೇಟ್ ಮಾಡಿದ್ದಾರೆ ಗೈಸ್ ಏರ್ಪೋರ್ಟ್ನ.
ಬೋರ್ಡಿಂಗ್ ಪಾಸ್ ಇದೆ, ಇಬ್ಬರದ್ದು ಬೋರ್ಡಿಂಗ್ ಪಾಸ್. ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ, ಅಲ್ಲೆಲ್ಲ ಫೋಟೋ ಶೂಟ್ ಮಾಡ್ಕೊತಿದ್ದಾರೆ. ಮೇಲೆಲ್ಲ ನೋಡಿ ಯಾವ ಥರ ಇದೆ, ಟ್ರೀಸ್ ಇದೆ ಮೇಲೆ. ಮೇಲೆ ನೋಡಮ್ಮ ಟ್ರೀಸು ನೋಡ್ದಾ?
ಸಖತ್ತಾಗಿದೆ ಅಲ್ವಾ?
ಗ್ರೀನರಿಲಿ ಸಖತ್ತಾಗಿ ಮಾಡಿದ್ದಾರೆ ಗೈಸ್ ಬ್ಯಾಂಗ್ಳೂರ್ ಏರ್ಪೋರ್ಟ್ನ.
ಏ ನಿಮ್ಮನ್ನು ತೋರಿಸ್ತೀನಿ ಬನ್ನಿ, ನಿಮ್ಮನ್ನು ತೋರಿಸ್ತೀನಿ.
ನನಗಂತೂ ತುಂಬ ಖುಷಿ ಆಯಿತು. ಹಾಂ ಅಲ್ಲ ಇವಾಗ ಸಣ್ಣ ಅವ್ರು ಹೇಳಿದ್ರಲ್ಲ ಅದೇ.
ಇದು ಡೈರೆಕ್ಟ್ ನಾವು ಅಲ್ಲೇ ನಾವು ಹೋಗ್ತೀವಲ್ವಾ, ಎಲ್ಲಿ ಅಂತ ಬೇಡ, ಅಲ್ಲೇ ಕಲೆಕ್ಟ್ ಮಾಡ್ತೀವಿ ಬ್ಯಾಗ್ನ.
ಹಾಂ ಹಾಂ ಗಾಯ್ಸ್, ಅವರೇ ಸ್ಕ್ಯಾನ್ ಮಾಡಿ ತೊಗೊಂಡೋಗಿ ಫ್ಲೈಟಲ್ಲಿ ಅವರೇ ಕೂಡ ಇಡ್ತಾರೆ.
ಸೊ ಇಲ್ಲಿ ಇದಿರುತ್ತೆ ನೋಡಿ, ಏನಿಲ್ಲ.
ನಾವೇನು ತೊಗೊಂಡೋಗೋ ರಿಸ್ಕೇ ಇರಲ್ಲ ಅಲ್ವಾ ಸಣ್ಣ? ನಾವು ಲಗೇಜ್ನ ಕ್ಯಾರಿ ಮಾಡ್ಕೊಂಡು ಹೋಗಿ ಬಸ್ಗಳಲ್ಲಿ ಮೇಲೆ ಹಾಕ್ತೀವಲ್ಲ ಗಾಯ್ಸ್, ಟ್ರೈನಲ್ಲೆಲ್ಲ, ಆ ಥರ ರಿಸ್ಕ್ ಇಲ್ಲ. ನಾವು ಕ್ಯಾರಿ ಮಾಡೋ ರಿಸ್ಕ್ ಇರಲ್ಲ. ಅವರೇ ಅದಕ್ಕೆ ಅಂತಲೇ ಜನಗಳನ್ನ ಇಟ್ಟಿರ್ತಾರೆ, ಅದಕ್ಕೆ ಅಂತ ಕೆಲಸಗಾರರು ಕೂಡ ಇರ್ತಾರೆ. ಸೊ ತೊಗೊಂಡೋಗಿ ಲಗೇಜ್ನ ಇಡ್ತಾರೆ.
ಹೌದು, ನೋಡಿ ಗಾಯ್ಸ್, ಮುನ್ನು ನಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸ್ಮಾಲ್ ಬ್ಯಾಗ್ ಅಲ್ವಾ, ಸೊ ಅದಕ್ಕೋಸ್ಕರ ಕೈಯಲ್ಲೇ ಕ್ಯಾರಿ ಮಾಡ್ಬೋದು. ದೊಡ್ಡ ಬ್ಯಾಗ್ ಮತ್ತೆ ಲಗೇಜ್ ಏನಾದರೂ ಇದ್ರೆ ಕೈಯಲ್ಲಿ ತಗೊಂಡು ಹೋಗೋಕೆ ಆಗಲ್ಲ. ಸೊ ಇದನ್ನು ಕೈಯಲ್ಲೇ ತಗೊಂಡು ಹೋಗ್ಬೋದು
ಹೆಂಗಿದೆ ಅಲ್ಲ ಇಲ್ಲಿ ಒಂಥರ ವೆದರು ನೈಸ್. ನನಗೆ ಒಳ್ಳೆ ಇಲ್ಲಿ ತಣ್ಣಗೆ ಗಾಳಿ ಬೀಸ್ತಿದೆಯಲ್ಲ, ಒಳ್ಳೆ ಒಂದು ನೇಚರಲ್ಲಿ ಇರೋ ಫೀಲ್ ಆಗ್ತಿದೆ. ಸಖತ್ತಾಗಿದೆ ಗ್ರೀನರಿ ಅಲ್ವಾ, ಒಂದು ನೇಚರಲ್ಲಿ ಇದೀವಿ ಅಂತ ಅನ್ನಿಸ್ತಾ ಇದೆ.
ಅಲ್ವಾ? ಚೆನ್ನಾಗಿ, ನಿಜ ನಿಜ ಚೆನ್ನಾಗಿದೆ.
ಗೈಸ್ ಇಲ್ಲಿ ಪ್ರತಿ ಒಂದೊಂದನ್ನು ಚೆಕ್ ಮಾಡಿದ್ರು ಗೈಸ್. ಬ್ಯಾಗಲ್ಲಿ ಇರೋದ್ರಿಂದ ಹಿಡಿದು ನಮ್ಮ ಫೋನಿಂದ ಹಿಡಿದು ಎಲ್ಲ ಚೆಕ್ ಮಾಡಿದ್ರು. ಸೊ ಅದಕ್ಕೆ ಇಲ್ಲಿ ವ್ಲಾಗ್ ಮಾಡೋಕ್ಕಾಗಿಲ್ಲ ಈ ಸ್ಕ್ಯಾನರಲ್ಲಿ. ಸೊ ಇಲ್ಲಿ ಸ್ಕ್ಯಾನ್ ಮಾಡಬೇಕಾದ್ರೆ ನಮಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಏನಕ್ಕಂದರೆ ಇಲ್ಲಿ ಫೋನ್ದು ಕೂಡ ಸ್ಕ್ಯಾನಿಂಗ್ ಇತ್ತು ಅಲ್ವಾ ಸನ್ನು? ಏನೇನು ಪ್ರೊಸೀಜರ್ ಇದೆ ಸನ್ನು, ಇದನ್ನೆಲ್ಲ ಮಾಡೋಕ್ಕೇನೆ 1 ಅವರ್ ಬೇಕಲ್ಲ.
ಹೌದು, ಅದಕ್ಕೇನೆ ಬೇಗ ಬರಬೇಕು ಅನ್ನೋದು.
ಹಾಂ ಗೈಸ್, ನೀವು ಅಷ್ಟೇ ಏನಾದರೂ ಏರ್ಪೋರ್ಟ್ಗೆ ಹೋಗಿದ್ರೆ 1 ಅವರ್ 2 ಅವರ್ಗಿನ ಮುಂಚೆನೇ ಹೋಗ್ಬೇಕು. ಏನಕ್ಕಂದ್ರೆ ಇಲ್ಲಿ ತುಂಬ ಥರದ ಪ್ರೊಸೀಜರ್ಸ್ ಇರುತ್ತೆ. ಯಪ್ಪ ಎಷ್ಟೊತ್ತು ಚೆಕ್ ಮಾಡಿದ್ರು ಅಂದರೆ ನಮ್ಮ ಹತ್ರ ಇರೋ ಪ್ರತಿ ಒಂದೊಂದು ಈ ಸ್ಪೆಕ್ಸ್ ಸಹ ಬಿಟ್ಟಿಲ್ಲ ಗೈಸ್, ಎಲ್ಲ ಸ್ಕ್ಯಾನಿಗೆ ತಗೊಂಡೋಗಿ ಹಾಕಿದ್ರು, ಎಲ್ಲ ಸ್ಕ್ಯಾನ್ ಆಗಿ ಬಂತು. ಏನಕ್ಕಂದ್ರೆ ಇವಾಗ ಎಷ್ಟೊಂದು ಕಡೆ ಸ್ಕ್ಯಾಮಿಂಗ್ ನಡೆಯುತ್ತೆ ಗೈಸ್. ಅಂದರೆ ನಮ್ಮ ದೇಶನ ಹಾಳು ಮಾಡಬೇಕು, ನಮ್ಮ ಕಂಟ್ರಿನ ಹಾಳು ಮಾಡಬೇಕು ಅಂತ ಬೇರೆ ಬೇರೆ ಕಡೆಯಿಂದೆಲ್ಲ ಬರ್ತಾರೆ.
ಬಾಂಬ್ ಥ್ರೆಟ್ಸ್ ಎಲ್ಲ ಬರುತ್ತೆ ಅಲ್ವಾ, ಅದನ್ನೆಲ್ಲ.
ಸೊ ಅದಕ್ಕೆ ಇಷ್ಟು ಚೆನ್ನಾಗಿ ಕಾಪಾಡ್ಕೊಂಡು ಬಂದಿರೋದನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಇಷ್ಟು ಸ್ಕ್ಯಾನಿಂಗ್ ಇಟ್ಟಿರ್ತಾರೆ. ಸೊ ಬೇರೆ ಯಾವುದೇ ಥರ ವಿಚಾರಕ್ಕಲ್ಲ, ಅಂದರೆ ಒಬ್ಬೊಬ್ಬರು ವ್ಯಕ್ತಿಗಳು ಯಾವ್ಯಾವ ಥರ ಇರ್ತಾರೆ ಅನ್ನೋದು ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಈ ಥರ ಪ್ರೊಸೀಜರ್ ಇಟ್ಟಿದ್ದಾರೆ. ಚೆನ್ನಾಗಿದೆ ಒಂಥರ ಅಲ್ವಾ, ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ ಗೈಸ್.
ಚೆನ್ನಾಗಿದೆ.
ಅಂದರೆ
ಯಾಕಂದ್ರೆ ಈ ಕಡೆಯಿಂದ ಬೇರೆ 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 ಕಡೆಗೆ ಹೋಗೋದಲ್ಲ, ಟ್ರಾನ್ಸ್ಫರ್ ಆಗೋದಲ್ವಾ, ಸೊ ಅದರಿಂದ.
ನಾವು ಸ್ಪೀಕರ್ ಹಾಕೊಂಡಿದೀವಿ ನೋಡಿ ಇಬ್ರು. ಈ ಸ್ಪೀಕರ್ನ ನೋಡಿ ಅವರು ಕೇಳಿದ್ರು,
ಓ, ನೀವು ವ್ಲಾಗರ್ಸಾ ಯೂಟ್ಯೂಬರ್ಸಾ ಅಂತ ಕೇಳಿದ್ರು.
ಮತ್ತೆ ಒಂದಿಬ್ರು ಮೂರ್ನಾಲ್ಕು ಜನ ಕಂಡಿಡಿದ್ರು ಗೈಸ್, ನಮ್ಮ ಕರ್ನಾಟಕದವರು ಕಂಡಿಡಿದ್ರು. ಸೊ ಇನ್ನು ನಾವು ಬೇರೆ ಬೇರೆ ಸ್ಟೇಟ್ಗಳಿಗೆ ಅಷ್ಟು ಪರಿಚಯ ಇಲ್ಲ. ತೆಲುಗು, ತಮಿಳು, ಕನ್ನಡ ಇಷ್ಟು ಜನಕ್ಕೆ ನಾವು ಗೊತ್ತು. ಅಂದ್ರೆ ಕೇರಳದವ್ರಿಗೂ ಒಂದ್ ಸ್ವಲ್ಪ ಜನಕ್ಕೆ ಗೊತ್ತು.
ಮಂಗ್ಳೂರವ್ರಿಗೆ ಗೊತ್ತು.
ಅಂದ್ರಲ್ಲ ನಮ್ಮ ಸ್ಟೇಟ್ ಅವ್ರಿಗೆಲ್ಲ ಗೊತ್ತು ಆಲ್ಮೋಸ್ಟ್.
ಹಾ
ನಾನು ಹೇಳ್ತಾ ಇರೋದು ಬೇರೆ ಸ್ಟೇಟಲ್ಲಿ ತೆಲುಗು, ತಮಿಳು, ಕೇರಳ ಈ ಥರದವ್ರಿಗೆ ಸ್ವಲ್ಪ ಜನಕ್ಕೆ ಗೊತ್ತು. ಇಲ್ಲಿ ಸ್ವಲ್ಪ ನಾರ್ತ್ ಅವರು ಕೂಡ ಕಂಡಿಡಿದ್ರು, ಪರವಾಗಿಲ್ಲ. ನೀವು ಯೂಟ್ಯೂಬರ್ಸಾ ಅಂತೆಲ್ಲ ಕೇಳಿದ್ರು. ಹಾ ನೋಡಿದೀನಿ ನೋಡಿದೀನಿ ಅಂತ ಅವ್ರ ಡೌಟಲ್ಲಿ ಹೇಳಿದ್ರು. ಅಂದ್ರೆ ನೋಡಿ ಅವ್ರಿಗೂ ರೀಚ್ ಆಗ್ತಿದೀವಿ ಅನ್ನೋ ಒಂದು ಖುಷಿ ಕೊಡ್ತು. ಹಿಂಗೆ ನೀವು ಕೂಡ ಸಪೋರ್ಟ್ ಮಾಡ್ತೀರಿ ಗೈಸ್, ನಮ್ಮ ಜೊತೆ ಇರಿ, ಯಾವತ್ತಿಗೂ ನಾವು ನಿಮ್ಮನ್ನ ಮರೆಯಲ್ಲ ಅಲ್ವಾ ಸನು?
ಹೌದು
ಟೈಮ್ ನೋಡಿ ಗೈಸ್ ಎಷ್ಟೊತ್ತಾಯ್ತಮ್ಮ?
ಹೌದು. 406 ಅಂದ್ರೆ 4 6.
1 ಅವರ್ ಆಯ್ತು ಗೈಸ್. ಈ ಪ್ರೊಸೀಜರ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ 1 ಅವರ್ ಆಯ್ತು. ಇವಾಗ ನಮಗೆ 5:30ಗೆ ಇರೋದು ಫ್ಲೈಟು. ಸೊ ಇವಾಗ ನಾವು ಎಷ್ಟು ಗಂಟೆಗಮ್ಮ ಅಂದ್ರೆ ಇವಾಗ ನಾವು ಒಳಗಡೆ ಹೋಗ್ಬೇಕು ಅಂದ್ರೆ ಇನ್ನೊಂದು
ಏನು ಇವಾಗೇ ಹೋಗೋಣ ಡೈರೆಕ್ಟ್.
ಫ್ಲೈಟ್ ಇರುತ್ತೆ ಗೈಸ್ ಆಲ್ಮೋಸ್ಟ್. ಇವಾಗ ಒಳಗಡೆ ಹೋಗಿ ನಾವು ಕುತ್ಕೊಳ್ಬೇಕಷ್ಟೇ. ಹಾಫ್ ಅನ್ ಅವರ್ಗಿನ ಮುಂಚೆನೆ ನನ್ನ ಪ್ರಕಾರ ಒಳಗಡೆ ಬಿಡ್ತಾರೆ ಅನ್ಸುತ್ತೆ ಎಲ್ಲಾರು ಅಲ್ವಾ ಅಮ್ಮ?
ಹೌದು,
ಬನ್ನಿ ಹೋಗೋಣ, ಹೇಗಿರುತ್ತೆ
ಹಾಫ್ ಆನ್ ಅವರ್ ಬಿಫೋರೇ ತೊದಲ್ತಿದ್ದೀನಿ. ಹಾಫ್ ಆನ್ ಅವರ್ ಬಿಫೋರ್ ಅಲ್ಲಿ ಕ್ಲೋಸ್ ಆಗುತ್ತೆ.
ಗೈಸ್. ಮಾರ್ನಿಂಗ್ ಬೇರೆ ಚಳಿ ಆಗ್ತಿದೆ, ಅದರಲ್ಲೂ ಕೂಡ ಇಲ್ಲಿ AC ಬೇರೆ ಹಾಕ್ತಿದ್ದಾರೆ, ಇನ್ನೂ ಚಳಿ ಆಗಿದೆ. ಸೊ ಅದಕ್ಕೋಸ್ಕರ ಪಾಪ ಸಣ್ಣ ತೊದ್ಲಿಸಿದ್ರು.
<laughs>
ಗಾಯ್ಸ್, ಏರ್ಪೋರ್ಟಲ್ಲಿ ಬರೀ ನಾವು ಬಂದು ಫ್ಲೈಟಿಗೆ ವೆಯ್ಟ್ ಮಾಡೋದು, ಕುತ್ಕೊಳ್ಳೋದಲ್ಲ ಗಾಯ್ಸ್. ಇಲ್ಲಿ ಮಾಲ್ ಥರ, ಮಿನಿ ಮಾಲ್ ಥರ ಕೂಡ ಇರುತ್ತೆ ನೋಡಿ. ಬ್ಯಾಗ್ನೆಲ್ಲ ಪರ್ಚೇಸ್ ಮಾಡಿ
ಏನು ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಆದರೆ ಒಂದು ವಿಷಯ ಏನಂದರೆ ಹೆವಿ ಕಾಸ್ಟ್ಲಿ ಇರುತ್ತೆ.
ಶರ್ಟ್ಸ್ ಎಲ್ಲ ಇದೆ. ತುಂಬ ಕಾಸ್ಟ್ಲಿ ಇದೆ ಗಾಯ್ಸ್. ಒಂದೇ ಒಂದು ಬರ್ಗರು 400 ರುಪೀಸ್ ಇದೆ. ಯಪ್ಪ. ನಾವು ಬ್ಯಾಂಗ್ಳೂರಲ್ಲಿ ನಮ್ಮ ಸೈಡು ಅಂದರೆ ಫುಡ್ ಸ್ಟ್ರೀಟ್ ಸೈಡ್ ಆ ಸೈಡೆಲ್ಲ ತಿಂದರೆ 400ಗೆ ಒಂದು ಐದಾರು ಜನ ತಿಂದಿರ್ತೀವಿ ಬರ್ಗರ್ನ, ಅಲ್ವಮ್ಮ?
ಹೌದು.
ನೋಡಿ ಗಾಯ್ಸ್, ಒಳಗಡೆ ಒಂದು ಮಾಲ್ ಥರನೇ ಇದೆ. ಇವಾಗ ಫ್ಲೈಟ್ ಯಾವ ಸೈಡ್ ಬರುತ್ತೆ ಅನ್ನೋದು ತಿಳ್ಕೊಂಡು ನಾವು ಆ ಪ್ಲ್ಯಾಟ್ಫಾರ್ಮ್ಗೆ ಹೋಗಬೇಕು. ನಾವು ಎಷ್ಟೇ ಸರಿ ಬಂದ್ರೂ ನಮಗೆ ಗೊತ್ತಾಗಲ್ಲ, ಏನಕ್ಕಂದರೆ ಒಂದೊಂದು ಸಲ ಒಂದೊಂದು ಪ್ರೊಸೀಜರ್ ಇರುತ್ತೆ. ಅಂದರೆ ಈ ಸೈಡ್ ಹೋಗಬೇಕು, ಆ ಸೈಡ್ ಹೋಗಬೇಕು.
ಪ್ರೊಸೀಜರ್ ಸೇಮ್ ಇರುತ್ತೆ, ಆದರೆ ಏರ್ಲೈನ್ಸ್ ಚೇಂಜ್ ಇರುತ್ತೆ.
ಪ್ಲ್ಯಾಟ್ಫಾರ್ಮ್ಸ್ ಚೇಂಜು, ಏರ್ಲೈನ್ಸ್ ಅಂದರೆ ಫ್ಲೈಟ್ಸ್ ಚೇಂಜ್ ಇರುತ್ತೆ ಗಾಯ್ಸ್. ಒಂದು ಇಂಡಿಗೋ, ಇವಾಗ ಯಾವುದಮ್ಮ ಇನ್ನೊಂದಿರೋದು?
IndiGo, Air India Express, Air India, Qatar, ತುಂಬ ಗೊತ್ತಿದೆ.
ನಾವಿವಾಗ ಹೋಗ್ತಿರೋದು ಯಾವುದು?
Air India Express.
Air India ಎಕ್ಸ್ಪ್ರೆಸ್ಸಿಗೆ ಹೋಗ್ತಿದ್ದೀವಿ ಗಾಯ್ಸ್.
ಬರಬೇಕಾದ್ರೆ ಇಂಡಿಗೋದಲ್ಲಿ ಬರ್ತೀವಿ,
ನೋಡಿ ಗಾಯ್ಸ್, ಹುಡುಗಿರ ಐಟಮ್ಸ್ ಒಂದು ಜಾಸ್ತಿ ಇಟ್ಟಿದ್ದಾರೆ. ಹುಡುಗಿರೇ ಅಲ್ವಾ ಅಟ್ರಾಕ್ಷನ್ ಜಾಸ್ತಿ ಇಲ್ಲಿ ಆಗೋದು.
ಬರಬೇಕಾದ್ರೆ ಬೇರೆ ಏರ್ಲೈನ್ಸ್ ಅಂದರೆ ಬೇರೆ ಫ್ಲೈಟಲ್ಲಿ ಬರ್ತೀವಿ.
ಹುಡುಗಿರಿಗೆ ಜಾಸ್ತಿ ಅಟ್ರಾಕ್ಷನ್ ಆಗಲಿ ಅಂದ್ಬಿಟ್ಟು ಮೇಕಪ್ ಐಟಮ್ಸ್ ಇಟ್ಟಿದ್ದಾರೆ. ಇಲ್ಲೆಲ್ಲ ತೊಗೊಳ್ಳೋದು ತುಂಬ ಕಾಸ್ಟ್ಲಿ ಇರುತ್ತೆ ಗಾಯ್ಸ್.
ಬನ್ನಿ ತಗೊಂಡು ಒಂದು ನಾಲ್ಕು.
ಸಾಕು ಸಣ್ಣ ನಿಮ್ಮ ಹತ್ರ ಇರೋದೆ ಮೇಕಪ್ ಸೆಟ್ಟು.
ಸುಮ್ಮನೆ
ನಿಮ್ಮ ಕಬೋರ್ಡ್ ನೋಡೋಕ್ಕಾಗಲ್ಲ, ತೊಗೊಂಡು ತೊಗೊಂಡು ತೊಗೊಂಡು.
ತಗೊಂಡು ಇಟ್ಟಿರ್ತೀನಿ ಅಷ್ಟೇ, ಯೂಸ್ ಮಾಡಿದ್ರೆ ಕಮ್ಮಿ ತಾನೆ.
ಹೌದು ಗೈಸ್, ಏರ್ಪೋರ್ಟ್ ಒಳಗಡೆ ಬಂದು ಆಲ್ಮೋಸ್ಟ್ ಇವಾಗ ಒಂದು 2-3 ಕಿಲೋಮೀಟರ್ ನಡೆದಿದ್ದೀವಿ ಗೈಸ್.
Gate number 19, D19. So ಅದಕ್ಕೋಸ್ಕರ D19ಗೆ ಹೋಗ್ತಾ ಇದ್ದೇವೆ.
D19ಗೆ ಬಂದ್ವಿ ಗೈಸ್. ಅದು ಎಷ್ಟೊತ್ತಿಗೂ ಇದೆ ಗೊತ್ತಾ? 32ವರೆಗೂ ಇದೆ, D32ವರೆಗೂ ಇದೆ. ನಾವು 1ರಿಂದ ಇವಾಗ 19ವರೆಗೂ ಹುಡ್ಕೊಂಡು ಬಂದಿದ್ದೀವಿ. ಅಂದರೆ ಇನ್ನೂ ಏರ್ಪೋರ್ಟ್ ಎಷ್ಟು ದೊಡ್ಡದಿದೆ ನೋಡಿ, ಅಲ್ವಾ ಸನ್ನು?
ಇಲ್ಲಿ ಕೂತ್ಕೋಬೇಕು. ಹ್ಞೂ, ತುಂಬ ದೊಡ್ಡದಿರುತ್ತಪ್ಪ.
ಎಸ್, ತುಂಬ ದೊಡ್ಡದಿದೆ ಗೈಸ್. ಯಪ್ಪ,
ಅಲ್ಲಿ ಇನ್ನು ಆ ಸೈಡ್ ಹೋಗ್ಬೇಕು.
ಬನ್ನಿ. ಹಾಂ ಹೋಗೋಣ. ಹಾಂ ಗೈಸ್, ನೋಡಿ ಗೈಸ್, ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ. ನೀವೇ ನೋಡ್ತಿರ್ಬೋದು, ತುಂಬ ಜನ ಇದ್ದಾರೆ ನೋಡಿ. ಇಲ್ಲೇ ಇದೆ ಫ್ಲೈಟು ನೋಡಿ, ಹೊರಗಡೆ ಫ್ಲೈಟ್ ಕಾಣಿಸ್ತಿದ್ಯಾ? ಸೊ ದೂರ ಏನಾದರೂ ಇದ್ದರೆ ಬಸ್ ಕೂಡ ಇದೆ, ಬಸ್ಸಲ್ಲಿ ಕರ್ಕೊಂಡೋಗಿ ನಮ್ಮನ್ನ ಫ್ಲೈಟ್ ಹತ್ರ ಬಿಡ್ತಾರೆ. ನೋಡಿ ಇಲ್ಲೇ ಬಸ್ ಇದೆ. ಇವಾಗ ಇಲ್ಲಿಂದ ಎಕ್ಸಿಟ್ ಆಗೋದು ಅಲ್ವಾ ಸನ್ನು?
ಹೌದಾ?
ಏನು ಕೇಳಿಸ್ತು ನಿಮಗೆ? ಹೌದು ಅಂತ ಇದ್ದೀರಾ?
ಇಲ್ಲಿಂದ ಎಕ್ಸಿಟ್ ಆಗೋದು. ನಾವು ಬೋರ್ಡಿಂಗ್ ಫಸ್ಟ್ ವಿಡಿಯೋ ತೆಗಿತಾ ಇದ್ದೀವಿ.
ಸಣ್ಣ ಮೆಮೊರೀಸಿಗೆ, ನಾವಿಬ್ಬರು ಹೋಗಿರೋ ಮೆಮೊರೀಸಿಗೆ ಇದರದ್ದು ಫೋಟೋ ಬೇರೆ ಇಟ್ಕೋತಿದ್ದಾರೆ.
ಹಿಂಗೆ ಹಿಂಗೆ ನೋಡಿ ಎಲ್ಲರೂ ಯಾವ ಪ್ಲೇಸ್ ಅಂತ ಹಿಂಗೆ.
ನಾವೇ ಹೋಗಿ ತೋರಿಸ್ತೀವಿ ಗೈಸ್.
ಹ್ಞೂ,
ಗೈಸ್ ಫೈನಲಿ ಇವಾಗ ಸ್ಕ್ಯಾನ್ ಮಾಡಿಕೊಂಡು ಟಿಕೆಟ್ಸ್ನ ಬಂದು ಗೇಟ್ ಹತ್ರ ನಿಂತ್ಕೊಂಡಿದ್ದೀವಿ. ನಮ್ಮ ಫ್ಲೈಟ್ ಬಂತಂತೆ, ಸೊ ಅವ್ರು ಹೇಳಿದ್ರು ಸನು.
ಮತ್ತು ಹಾಫ್ ಆ್ಯನ್ ಅವರ್ ಬಿಫೋರ್ ಬರಬೇಕಲ್ವಾ ನೋಡಿ.
4:53 ಆಗಿದೆ, 5:30ಗೆ ಇರೋದು.
ಅಂದರೆ ಇಷ್ಟೊತ್ತು ವೆಯ್ಟ್ ಮಾಡ್ತಾ ಇದ್ವಿ. ಸೊ ಇವಾಗ ಫ್ಲೈಟ್ ಬಂದಿದೆ ನೋಡಿ, ಎಲ್ಲಿದ್ದೀವಿ ಅಂತ ತೋರಿಸ್ತೀವಿ ನೋಡಿ ಗಾಯ್ಸ್. ಇಲ್ಲೇ ಇದ್ದೀವಿ, ಇಲ್ಲೇ ಇದೆ ಫ್ಲೈಟು. ಸೊ ಇವಾಗ ಹೋಗಿ ನಾವು ಹತ್ಕೋಬೇಕಷ್ಟೇ.
ಕೂತ್ಕೋಬೇಕು.
ಬನ್ನಿ, ಒಳಗಡೆ ಹೇಗಿರುತ್ತೆ ಅನ್ನೋದನ್ನ ಕ್ಲಿಯರಾಗಿ ತೋರಿಸ್ತೀವಿ. ಗಾಯ್ಸ್, ಫ್ಲೈಟಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡ್ವಿ, ನೋಡಿದ್ರೆ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಫ್ಲೈಟ್ ಹತ್ರಕ್ಕೆ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿದ್ದು.
ಸ್ಪೆಕ್ಸ್ ಹಾಕೊಳ್ಳ?
ಬೇಡ, ಚೆನ್ನಾಗಿಲ್ಲ, ಬಿಸಿಲು ಬರ್ತಿಲ್ಲ, ಅದು ಸನ್ ಗ್ಲಾಸು
ನಿಮ್ದಿಲ್ಲಿ ಪಾಕೆಟ್ ಎಲ್ಲ ಐತೆ.
ಇದೆ ಪಾಕೆಟ್. ಗಾಯ್ಸ್, ಫೈನಲಿ ನಮ್ಮ ಫ್ಲೈಟ್ ಹತ್ರ ಬಂದ್ವಿ ನಾವು.
ಬೋರ್ಡಿಂಗ್ ಪಾಸ್ ಕೊಡಿ,
ನೋಡಿ, ಇದೆ ನಾವು ಹೋಗೋ ಫ್ಲೈಟು.
ಬೋರ್ಡಿಂಗ್ ಪಾಸ್
ಹಾಂ, ಕೊಡ್ತೀನಿ ಒಂದು ನಿಮಿಷ.
ಗಿರಿ.
ಗಾಯ್ಸ್, ಫೈನಲಿ ಇವಾಗ ನಾವು ಫ್ಲೈಟ್ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ.
ಹಾ,
ಸಣ್ಣ ಬನ್ನಿ ಹೋಗೋಣ. ಗಾಯ್ಸ್, ಫೈನಲಿ ಫ್ಲೈಟ್ ಒಳಗಡೆ ನಮ್ಮ ಸೀಟ್ ಹತ್ರ ಬಂದು ಕುತ್ಕೊಂಡ್ವಿ. ನಮ್ಮ ಸೀಟ್ ನೋಡಿ ಎಲ್ಲಿ ಸಿಕ್ಕಿದೆ ಅಂತ, ಸಣ್ಣ ಫೇವ್ರೇಟ್ ಕಡೆನೇ ಸಿಕ್ಕಿದೆ.
ನಮ್ಮ ಸೀಟು 13A ಮತ್ತು 13B.
ಹಾಂ, ಗೊತ್ತಾಯ್ತು. ಬಟ್ ಇಲ್ಲಿ ನಾನು ಹೇಳಿದ್ದು ಯಾವ ಜಾಗದಲ್ಲಿ, ವಿಂಡೋ ಸೈಡ್ ಸಿಕ್ಕಿದೆ, ಮತ್ತು ಅದು ನಮಗೆ ಇದು ರೆಕ್ಕೆ ಹತ್ರನೇ ಸಿಕ್ಕಿದೆ.
ವಿಂಗ್ಸ್ ಕಡೆನೇ ಸಿಗ್ತದೆ. ಫ್ಲೈಟ್ ಮೂವ್ ಆಗ್ತಿದೆನಾ?
कृपया ध्यान दें, विमान में ईंधन भरने की प्रक्रिया जारी है।
ಸಣ್ಣ ಗೈಸ್, ಫೈನಲಿ ನಮಗೆ ಇವಾಗ ರೆಕ್ಕೆ ಸೈಡೇ ಸಿಕ್ಕಿದೆ. ಸಣ್ಣಗೆ ಇಷ್ಟ ಆಗಿದ್ದ ಪ್ಲೇಸ್ ಅಂತ ಇದು. ಅಂದರೆ ರೆಕ್ಕೆ ಸೈಡ್ ಸಿಕ್ಕಿರೋದು ಖುಷಿ ಆಗುತ್ತೆ ನೋಡೋದಕ್ಕೆಲ್ಲ. ಹಿಂಗೆ ಫ್ಲೈಟ್ ಹಾರ್ತಾ ಇರೋದು ಎಷ್ಟು ನೀಟಾಗಿ ಕಾಣುತ್ತೆ ಗೈಸ್, ಕ್ಲಿಯರಾಗಿ.
ಹೌದು, ಡೌನ್ ಎಲ್ಲ ನೋಡ್ಬೋದಲ್ಲ.
ಎರಡು ವಿಂಡೋ ಇದೆ ನಮಗೆ, ಸಣ್ಣನು ಇಣುಕ್ಬೋದು, ಇಲ್ಲಿ ನಾನು ಇಣುಕ್ಬೋದು.
ಹೌದು.
सहायता के लिए आप कैबिन क्रू से संपर्क कर सकते हैं।
ಗೈಸ್, ಫ್ಲೈಟ್ ನೋಡಿ ಗೈಸ್ ಎಷ್ಟಿದೆ,
धन्यवाद।
ಅಲ್ಲಿಂದ ಅಲ್ಲಿವರೆಗೂ ಇದೆ ಗೈಸ್. ನೆಕ್ಸ್ಟ್ ನೋಡಿ, ಇಲ್ಲಿ ನಾವೇನಾದರೂ ಎಕ್ಸಿಟ್ ಆಗಬೇಕು ಅಂತ ಅಂದರೆ ಎಮರ್ಜೆನ್ಸಿ ಎಕ್ಸಿಟ್ ಸಹ ನಮ್ಮ ಮುಂದೆನೇ ಇದೆ ಅಲ್ವಾ ಸಣ್ಣು? ಭಯ ಪಡಂಗಿಲ್ಲ, ಇಲ್ಲಿಂದ ಹಾರ್ಬೋದು ಗೈಸ್.
ಏ, ಆ ಥರ ಏನು ಹೇಳ್ಬೇಡಿ.
ಇಲ್ಲ, ಸುಮ್ಮನೆ ಹೇಳಿದೆ, ಅಂದರೆ ಎಮರ್ಜೆನ್ಸಿ ಎಕ್ಸಿಟು ನಮ್ಮ ಮುಂದೆನೇ ಇದೆಯಲ್ಲ, ಆರಾಮಲ್ಲ ಅಂತ.
ಇಲ್ಲೇ ಐತೆ. ಹಾಂ
Baggage in the overhead bin.
guys, ಫ್ಲೈಟಲ್ಲಿ ಕೂತಿದ್ದೀವಿ ನೋಡಿ.
Smaller bags can be placed under the seat in front of you.
ಏನು ಅನ್ನಿಸ್ತಿದೆ?
ಗೈಸ್, ಇನ್ನೇನು 5 minutes ಇದೆ ಹೊರಡುತ್ತೆ ಅಂತ ಹೇಳ್ತಿದ್ದಾರೆ.
Guests seated on emergency rows are requested to place all their hand baggage in the overhead bin.
so ಬನ್ನಿ ಹೊರಡೋಣ, ನನಗೆ ಚಳಿ ಆಗ್ತಿದೆ guys.
Please keep the aisle clear so the guests behind you can proceed.
ಹೌದು, ಚಳಿ ಆಗ್ತಿದೆ ನೋಡಿ ಗಾಯ್ಸ್. ಇವಾಗ ರನ್ವೇಯಲ್ಲಿ ಸ್ಪೀಡಾಗಿ ಹೋಗುತ್ತೆ, ಆಮೇಲೆ ಸಡನ್ ಫ್ಲೈ ಆಗುತ್ತೆ.
ಹೇಳು ವಿಡಿಯೋದು.
ಗಾಯ್ಸ್, ಹೆವಿ ಸ್ಪೀಡ್ ಐತೆ ಫ್ಲೈಟು ನೋಡಿ, ಹೆವಿ ಸ್ಪೀಡ್ ಇದೆ.
ಮಳೆ ಬರ್ತಿದೆ ನೋಡಿ,
ಮಳೆ ಬೇರೆ ಬರ್ತಾ ಇದೆ.
ಇನ್ನೂ ಆರಿಲ್ಲ, ಆರ್ಬೇಕಾದ್ರೆ ಹೇಳಿ.
ಇವಾಗ ಆರುತ್ತೆ ನೋಡಿ, ಟೇಕ್ ಆಫ್ ಆಗುತ್ತೆ. ಈ ಸೈಡ್ ಹಿಡಿಯೋಣ ವಿಂಗ್ಸು.
ಬ್ಲರ್ ಮಾಡ್ತಿದ್ಯಮ್ಮ? ಹಾ,
ಗಾಯ್ಸ್ ನೋಡಿ, ಸ್ಪೀಡ್ ಹೋಗ್ತಾ ಇದೆ ಇವಾಗ, ಕಾಣಿಸ್ತಿದ್ಯಾ? ಹೆವಿ ಸ್ಪೀಡ್ ಐತೆ. ಅಂದರೆ ಟೇಕ್ ಆಫ್ ಆಗಬೇಕಾದ್ರೆ ಸ್ಪೀಡ್ ಹೋಗ್ಬೇಕು. ಸೊ ಅದಕ್ಕೋಸ್ಕರ ನೋಡಿ ಇವಾಗ ಆಯಿತು ನೋಡಿ ಗಾಯ್ಸ್.
ಉಯ್ಯಪ್ಪ, ಹೆಂಗ್ ಫೀಲ್ ಆಗ್ತಿದೆಲ್ಲ
ಸಖತ್
ಗಾಯ್ಸ್, ಒಂಥರ ಫೀಲ್ ಆಗ್ತಿದೆ. ನೋಡಿ ಅಲ್ಲಿ ಹೆಂಗ್ ಕಾಣ್ತಿದೆ ಗಾಯ್ಸ್.
ಸಖತ್.
ಫುಲ್ಲು ಮೇಲ್ ಬರ್ತಾ ಇದೀವಿ. ಯವ್ವ, ಹೆಂಗಾಗ್ತಿದೆ ಫೀಲ್, ಹೆಂಗಾಗ್ತಿದೆ ಸಣ್ಣ ಫೀಲು?
ಮೋಡ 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 ಮೋಡ, ಸಖತ್ ಆಗ್ತೈತೆ. ಮೋಡ ಎಲ್ಲ ಅಡ್ಡ ಬರ್ತಿದೆ. ಇಲ್ಲೇ ಐತೆ, ಯಾಕಂದ್ರೆ ಮಳೆ ಬರ್ತಿದೆ ಅಲ್ವಾ, ಅದಕ್ಕೆ. ನೋಡಿ ಗಾಯ್ಸ್, ನಾವಿವಾಗ ಮೇಲೆ ಇನ್ನ ಮೇಲೆ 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 ಹೋಗ್ತಾನೆ ಇದ್ದೀವಿ.
ತುಂಬಾ ಮೇಲ್ ಕರ್ಕೊಂಡು ಬಂದಿದ್ದಾರೆ ಗಾಯ್ಸ್.
ನಿಮಗೇನೆ ಗೊತ್ತಾಗ್ತಿರ್ಬೋದು ಮೂಮೆಂಟ್.
ಹಾ ಗಾಯ್ಸ್, ಒಂಥರ ಭಯ ಭಯ ಆಗ್ತಿದೆ. ಅಂದ್ರೆ ಮೇಲ್ ಹೋಗ್ತಿದೆಯಲ್ಲ, ಹಿಂಗೆ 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 ಆಗ್ತಿರುತ್ತೆ, ಸ್ವಲ್ಪ ಭಯ ಭಯ ಆಗ್ತಿದೆ.
ಗಾಯ್ಸ್ ನೋಡಿ, ಇವಾಗ ಲ್ಯಾಂಡಿಂಗ್ ಆಗ್ತಾ ಇದೆ. ಸ್ಲೋ ಡೌನ್ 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 ಬರ್ತಾ ಇದೆ. ಅಲ್ಲಿ ಮೇಲೆ ಮೋಡ ಕಾಣಿಸ್ತಿದ್ಯಾ? ಅದಕ್ಕಿಂತ ಮೇಲೆ ಇದ್ವಿ, ಬಟ್ ಇವಾಗ ಲ್ಯಾಂಡ್ ಆಗ್ತಾ ಇದೆ ನೋಡಿ, ಡೌನ್ ಹೋಗ್ತಾ ಇದೆ. ಗಾಯ್ಸ್ ಇವಾಗ ಫ್ಲೈಟ್ ಲ್ಯಾಂಡ್ ಆಗ್ತಿದೆ, ಡೌನ್ ಹೋಗ್ತಾ ಇದೆ. ಅದು ಫೀಲ್ ಆಗ್ತಿದೆ ಅಲ್ವಾ? ಇವ್ರು ನೋಡಿ ಸ್ಪೆಕ್ಸ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದಾರೆ.
ಹೌದು ಗೈಸ್, ಫುಲ್ ಚಳಿ ಬೇರೆ, ಮತ್ತೆ ಹಿಂಗಿದೀವಿ ಗೈಸ್, ಹಿಂಗ್ ಹೋಗ್ತಿದ್ವಿ. ಇಷ್ಟೊತ್ತು ಹಿಂಗ್ ಹೋಗ್ತಿದ್ವಿ, ಇವಾಗ ಹಿಂಗ್ ಹೋಗ್ತಿದೆ
ಹೆಂಗ್ ಹೋಗ್ತಾ ಇದೆ.
ಗೈಸ್. ಭಯ ಬೀಳ್ತಿದಾರೆ ಸಣ್ಣು. ಹಿಂಗಾಯ್ತು ಗೈಸ್ ಗಾಡಿ. ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
नमस्कार, कृपया ध्यान दें, कुछ ही देर में हमें लैंड करने जा रहे हैं।
ಹಾ ಗೈಸ್, ಇವಾಗ ತಾನೇ ಫ್ಲೈಟಿಂದ ಇಳಿದು ಹೊರಗಡೆ ಬಂದ್ವಿ. ಸೊ ಇವಾಗ ಏರ್ಪೋರ್ಟಿಂದ ಹೊರಗಡೆ ಹೋಗಬೇಕು. ಸೊ ಅದಕ್ಕೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನಾವು ಬಂದಿರೋದು
ನಾವು ಬಂದಿರೋ ಏರ್ಪೋರ್ಟ್ ಯಾವುದು ಅಂತ ಅಂದರೆ
ಅಲ್ಲೇ ಕಾಣಿಸ್ತದೆ ಹಿಂದಿಯಲ್ಲಿ, ನೋಡೋಣ ಉತ್ತರ ಅಂತ ತೋರಿಸಿ.
ಹಿಂದಿಲಿ ತೋರಿಸ್ತೀವಿ ರೀ. ಗಾಯ್ಸ್, ನಾವು ಬಂದಿರೋ ಏರ್ಪೋರ್ಟ್ ಲೋಗೋ ಇಲ್ಲೇ ಇದೆ ನೋಡಿ. ಹಿಂದಿ ಓದಕ್ಕೆ ಬರುತ್ತಾ ನೋಡೋಣ.
ನಾವು ಹೇಳೋಣ ಬಿಡಿ. ನಾವು
ಸುಮ್ಮನೆ ನಿಮ್ಗೊಂದು ಕ್ಯೂರಿಯಾಸಿಟಿ ಇರಲಿ ಅಂತ ಇಲ್ಲಿವರೆಗೂ ಹೇಳಿಲ್ಲ ಅಷ್ಟೇ. ನೋಡಿದ್ರಲ್ವಾ, ನಾವು ಬಂದಿರೋದು ಸೂರತ್, ಗುಜರಾತಿಗೆ ಬಂದಿದ್ದೀವಿ ಗಾಯ್ಸ್.
ಸೂರತ್, ಗುಜರಾತ್, ಗುಜರಾತಲ್ಲಿರೋ ಸೂರತ್.
ಗಾಂಧಿ ತಾತ ಅವರ ಊರಿದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ
ಅವರನ್ನು ಮೀಟ್ ಮಾಡ್ಕೊಂಡು ಹೋಗ್ತೀವಿ ಹೋಗ್ಬೇಕಂದ್ರೆ.
ಸ್ವತಂತ್ರ ಹೋರಾಟಗಾರರ ಒಂದು ಊರಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗುಜರಾತ್ನ ಕ್ಯಾಪಿಟಲ್ ಸೂರತ್ ಅಲ್ವಾ ಅಮ್ಮ? ಗಾಯ್ಸ್, ನಾವು ನೋಡಿ ಗಾಯ್ಸ್, ಇದೇ ಫ್ಲೈಟಲ್ಲಿ ಬಂದಿದ್ದು ನೋಡಿ. ಇಲ್ಲಿಂದ ಎಕ್ಸಿಟ್ ಆದ್ವಿ.
ಗೈಸ್, ಗುಜರಾತ್ನ ಕ್ಯಾಪಿಟಲ್ ಅಂದರೆ ಇವಾಗ ಕರ್ನಾಟಕಕ್ಕೆ ನಮ್ಮ ಬ್ಯಾಂಗ್ಳೂರು ಹೆಂಗೆ ರಾಜಧಾನಿ, ಹಾಗೇನೆ ಸೂರತ್ ಕೂಡ ಗುಜರಾತಿನ ರಾಜಧಾನಿ ಅಲ್ವಾ ಸನ್ನು?
ಹೌದು.
ಹಾಂ, ಅದು ನೀವು ಕೂಡ ತಿಳ್ಕೊಳ್ಳಿ ಅಂತ ಹೇಳಿದೆ ಗಾಯ್ಸ್. ಬನ್ನಿ, ನಮ್ಮ ಸೂರತ್ ಹೇಗಿದೆ ಅನ್ನೋದನ್ನ ನೋಡೋಣ.
ನೋಡೋಣ.
ಗೈಸ್, ಫೈನಲಿ ನಾವು ಇವಾಗ ಹೊರಗಡೆ ಬಂದ್ವಿ. ಸೊ ಎಲ್ಲ ಚೆಕ್ ಮಾಡಿದ್ರು, ಇವಾಗ ಚೆಕ್ಔಟ್ ಕೂಡ ಆದ್ವಿ. ಇವಾಗ ಸನು ರೀಚ್ ಆದ್ವಿ ಅಂತ ನಿಮ್ಮಮ್ಮಂಗೊಂದು ಕಾಲು, ನಮ್ಮಮ್ಮಂಗೊಂದು ಕಾಲ್ ಮಾಡಮ್ಮ. ಗೈಸ್, ಮನೇಲಿ ಎಲ್ಲರೂ ಕಾಯ್ತಿರ್ತಾರೆ. ಸೊ ಅದಕ್ಕೋಸ್ಕರ ಒಂದು ಕಾಲ್ ಮಾಡ್ತಾ ಇದ್ದೀವಿ. ಕಾಲ್ ಮಾಡ್ಬಿಡೋಣ. ಕಾಲ್ ಮಾಡಿದ್ಮೇಲೆ ಹೇಳ್ತೀನಿ ನಾವು ಏನಕ್ಕೋಸ್ಕರ ಸೂರತ್ಗೆ ಬಂದ್ವಿ ಅಂತ, ಓಕೆನಾ?
ಹೊಟ್ಟೆಗೆ ಏನಂತೀನ
ಹೊಟ್ಟೆ ಹಸಿದೆ ಗೈಸ್. ಇವಾಗ ಟೈಮು 7:30 ಆಗಿದೆ.
ಮಾಡ್ತಿದ್ದೀನಿ.
ಹಲೋ.
ಹಲೋ ಮಾ, ಸೂರತ್ ರೀಚ್ ಆಯ?
ಓ. ಆಯ್ತಾ ಮಗ?
ಹೌದು.
ಹಾ.
ರೀಚ್ ಆದ್ವಿ ಅಮ್ಮ.
ಹೌದಾ?
ಗಡ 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 ಆಗ್ತಿತ್ತು ಫ್ಲೈಟ್ ಮೇಲೆ. ಅಯ್ಯೋ, ಫೋಟೋ ವಿಡಿಯೋ ಎಲ್ಲ ತೆಗ್ದಿದೀವಿ.
ಹೌದಾ?
ಹಾ, ಚೆನ್ನಾಗಿತ್ತು,
ಹಾ,
ಚೆನ್ನಾಗಿತ್ತಾ?
ಸೂಪರ್.
ಸಖತ್ತಾಗಿತ್ತು.
ಹಾ ಹಾ. ಇವಾಗ ರೀಚ್ ಆದ ಅಷ್ಟೇನಾ?
ರೀಚ್ ಆಗಿದೆ ಅಷ್ಟೇ.
ಜಸ್ಟ್ ಈಗ ರೀಚ್ ಆದ್ವಿ, ಟಿಫನ್ ಮಾಡ್ಬೇಕಮ್ಮ.
ಅಲ್ಲಿಂದ ಹೋಗುದು ಹೇಗೆ ಚಿನ್ನ ಅಲ್ಲಿಗೆ?
ಇಲ್ಲಿಂದ ಇವಾಗ ಅದೇ ಓಲಾ ಬುಕ್ ಮಾಡ್ತೀವಿ,
ಟ್ಯಾಕ್ಸಿ.
ಹಾ.
ಟ್ಯಾಕ್ಸಿಲಿ ಯಾವ್ದಾದ್ರು ಹೋಗೋದಷ್ಟೇ.
ಹೌದಾ? ಹಾ ಹಾ ಹಾ.
ಧನ್ಯ ಅವ್ರು ಏನ್ ಮಾಡ್ತಿದ್ದಾರೆ?
ಅವಳು ಮುಖ ತೊಳಿಲಿಕ್ಕೆ ಹೋಗಿದ್ದಾಳೆ ವಾಶ್ರೂಮಿಗೆ.
ಹೌದಾ, ಸರಿ ಹೇಳಿ ರೀಚ್ ಆದ್ವಿ ಅಂತ.
ಹಾ. ಹಾ, ಸರಿ ಸರಿ ಅಪ್ಪ.
ಸರಿ ಅಮ್ಮ, ಆಯ್ತು, ಬಾಯ್.
ಮತ್ತೆ ಕಾಲ್ ಮಾಡಿ ಆಯ್ತಾ?
ಮಾಡ್ತೀವಿ.
ಹಾ ಸರಿ ಅಮ್ಮ.
ಹ್ಮ್, ಸರಿ ಸರಿ, ಬಾಯ್.
ಹಾ
ಹ್ಮ್, ಹುಷಾರು.
ಹಾಮ.
ಹಾ ಸರಿ ಸರಿ,
ಹಾ.
ಹಲೋ ಮಮ್ಮಿ, ರೀಚ್ ಆಯ್ತು ಮಾ.
ಹಾ. ಈಗ ಹೋದ್ರಾ?
ಹಾ, ಇವಾಗ ತಾನೇ ಆದ್ವಿ.
ಜಸ್ಟ್ ರೀಚ್ ಆದ್ವಿ ಮಮ್ಮಿ.
ಹ್ಮ್, ಟಿಫನ್?
ಟಿಫನ್ ಮಾಡಿದ್ವಿ. ಟಿಫನ್ ಮಾಡಿಲ್ಲ, ಮಾಡ್ಬೇಕು, ಹೊಟ್ಟೆ ಹಸಿದೆ.
ಮಾಡಿಲ್ಲ.
ಇವಾಗ ತಾನೇ ಜಸ್ಟ್ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ಕಾಲ್ ಮಾಡಿದ್ವಿ.
ಸರಿ, ನೀನ್ ಎಲ್ಲಿರ್ಬೇಕು?
ಹಾ,
ರೀಚ್ ಆದ್ರಲ್ಲಪ್ಪ, ಆಮೇಲೆ ಎಲ್ಲಿರ್ಬೇಕು?
ಲೊಕೇಶನ್ ಕಳ್ಸಿದ್ದಾರೆ,
ಹ್ಮ್.
ಆ ಲೊಕೇಶನ್ಗೆ ಹೋಗಿ ಅಲ್ಲಿ ಚೆಕ್ ಮಾಡ್ಬೇಕು.
ಹ್ಮ್, ಸರಿಪಾ, ಆಯ್ತು.
ಸರಿಮಾ, ಬಾಯ್.
ಸರಿ ಮಮ್ಮಿ, ಆಯ್ತು, ಬಾಯ್ ಬಾಯ್, ಹುಷಾರಮ್ಮ. ಹಾ
ಹ್ಮ್.
ಗೈಸ್, ಫೈನಲಿ ಇವಾಗ ಇಬ್ಬರಮ್ಮನ್ಗೂ ಇನ್ಫಾರ್ಮ್ ಮಾಡಿದ್ವಿ. ಸೊ ಇವಾಗ ಓಲಾ ಬುಕ್ ಮಾಡಿಕೊಂಡು ಹೋಗ್ಬೇಕು, ನೋಡೋಣ. ಗಾಯ್ಸ್ ನೋಡಿ ಗಾಯ್ಸ್, ಇದೆ ಸೂರತ್ತಿನ ಏರ್ಪೋರ್ಟ್. ನೋಡಿ ಇಲ್ಲಿ ಎಷ್ಟೊಂದು ಕ್ಯಾಬ್ಗಳಿದೆ. ಸೊ ನಾವ್ ಇವಾಗ ಕ್ಯಾಬಲ್ಲಿ ಹೋಗ್ಬೇಕು. ಅದಕ್ಕಿಂತ ಮುಂಚೆ ಗಾಯ್ಸ್ ಒಂದು ಶೂಟ್ ಇತ್ತು. ಸೊ ಅದಕ್ಕೋಸ್ಕರ ನಾವು ಸೂರತ್ಗೆ ಬಂದು ಶೂಟ್ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಸೊ ಅದಕ್ಕೋಸ್ಕರ ಆ ಪರ್ಪಸ್ ಮೇಲೆ ನಾವು ಇಲ್ಲಿಗೆ ಬಂದಿದ್ದು.
ಬ್ಯಾಂಗ್ಳೂರಿಂದ ಸೂರತ್ಗೆ.
ಹಾ ಹೌದು.
ಸೊ <clears throat> flight ಇದ್ದಿದ್ದು 5:30ಗೆ, ರೀಚ್ ಆಗಿದ್ದು 7:30 ಆಯಿತು.
ಇವಾಗ
ಆಲ್ಮೋಸ್ಟ್ 2 ಅವರ್ಸ್ ತಗೋತಲ್ವಾ ಟ್ರಾವೆಲಿಂಗ್?
ಹಾ ಹೌದು ಗೈಸ್, ಸೂರತ್ ಹೇಗಿದೆ, ನಾವು ಹೊರಗಡೆ ಹೋದಾಗ ಏನು ಮಾಡ್ತೀವಿ ಮತ್ತು ಯಾವ ಥರ ಇರುತ್ತೆ ಅನ್ನೋದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲೇ ತಿಳಿಸ್ತೀನಿ. ನೆಕ್ಸ್ಟ್ ವ್ಲಾಗ್
ಅಂದರೆ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಅನ್ಕೊಂಡಿದೀವಿ ಸೂರತ್ನ.
ಅದೇ ಒಂದು ಸ್ವಲ್ಪ ನಾವಿಲ್ಲಿ ಔಟ್ ಸೈಡ್ ಹೋದಾಗ ಇವಾಗ ನಮಗೆ ಫ್ರೀ ಟೈಮ್ ಸಿಗುತ್ತಲ್ವ ಗೈಸ್, ಆವಾಗ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ನೀವು ನೋಡಿದ್ರಲ್ವ ಗೈಸ್ ಇವತ್ತಿನ ದಿನ ಹೇಗಿತ್ತು ಅಂತ. ನಮ್ಮದು ಟ್ರಾವೆಲಿಂಗ್ ದಿನ. ಬ್ಯಾಂಗ್ಳೂರಿಂದ ಗುಜರಾತ್ ಸೂರತ್ತಿಗೆ ಬಂದಿದ್ದೀವಿ ನಾವು. ಬನ್ನಿ ಹೋಗೋಣ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಿಗೋಸ್ಕರ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ವ್ಲಾಗಲ್ಲಿ ಮತ್ತೆ ಸಿಗ್ತೀವಿ. ಬಾಯ್ ಬಾಯ್.
ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.